ಮಾನವ ಇತಿಹಾಸದ ಎಲ್ಲಾ ಹಂತಗಳಲ್ಲಿಯೂ ಪೂರ್ವಜರನ್ನು ಸ್ಮರಿಸಿ ಗೌರವಿಸುವ ಪರಂಪರೆ ಕಾಣಸಿಗುತ್ತದೆ. ಭಾರತದಲ್ಲಿ ಇದಕ್ಕೆ ವಿಶಿಷ್ಟವಾದ ರೂಪವೆಂದರೆ ಪಿತ್ರು ಪಕ್ಷ. ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಪಾಡ್ಯದಿಂದ ಹಿಡಿದು ಅಮಾವಾಸ್ಯೆಯವರೆಗೂ ಪಿತೃಪಕ್ಷವನ್ನು ಆಚರಿಸುತ್ತಾರೆ. ಈ ಅವಧಿಯಲ್ಲಿ ಶ್ರಾದ್ಧ, ತರ್ಪಣಾದಿಗಳ ಮೂಲಕ ಪಿತೃಗಳಿಗೆ ಕೃತಜ್ಞತೆ ಸಲ್ಲಿಸಿ ಅವರ ಆಶೀರ್ವಾದವನ್ನು ಕೋರುತ್ತಾರೆ. ಪ್ರಾಚೀನ ಗ್ರೀಕರು ಲೆಮೂರಿಯಾ ಎಂದು ಮತ್ತು ರೋಮನ್ನರು ಪೆರೆಂಟಾಲಿಯಾ ಎಂದು ಪೂರ್ವಜರ ಆರಾಧನೆಯನ್ನು ಮಾಡುತ್ತಿದ್ದರು. ಕುಟುಂಬದ ದೇವಾಲಯಗಳಲ್ಲಿ ದೀಪ ಬೆಳಗಿಸಿ ಆಹಾರ ಮತ್ತು ಮದ್ಯವನ್ನು ಅರ್ಪಣೆ ಮಾಡುವ ಮೂಲಕ ಪಿತೃಗಳನ್ನು ಗೌರವಿಸುತ್ತಿದ್ದರು. ಚೈನಾದಲ್ಲಿ ಶಾಂಗ್ ಯುವಾನ್ ಎಂಬ ಭೂತದ ಹಬ್ಬವನ್ನು ಪಿತೃಪಕ್ಷಕ್ಕೆ ಹೋಲಿಸಲಾಗಿದೆ. ಆಹಾರ, ದೀಪ, ಧೂಪ ಅರ್ಪಣೆಗಳ ಮೂಲಕ ಆತ್ಮಗಳನ್ನು ತೃಪ್ತಿಪಡಿಸಿ ಪಿತೃಗಳ ಆಶೀರ್ವಾದವನ್ನು ಪಡೆಯುತ್ತಾರೆ. ಆಫ್ರಿಕನ್ ಹಾಗೂ ನೇಟಿವ್ ಅಮೆರಿಕನ್ ಸಂಸ್ಕೃತಿಗಳಲ್ಲಿ ಕತೆ ಹೇಳುವಿಕೆ, ನೃತ್ಯ, ಪೂಜಾ ವಿಧಿಗಳು ಇತ್ಯಾದಿಗಳ ಮೂಲಕ ಪಿತೃಗಳ ಜ್ಞಾನವನ್ನು ಮುಂದಿನ ತಲೆಮಾರಿಗೆ ಹಂಚಿಕೊಳ್ಳುತ್ತಿದ್ದರು. ಎಲ್ಲಿ ಯಾವುದೇ ಸಂಸ್ಕೃತಿ ಆದರೂ ಸಂದೇಶ ಮಾತ್ರ ಒಂದೇ. ನಮ್ಮ ಬೇರುಗಳು ಪೂರ್ವಜರಲ್ಲೇ ನೆಲೆಸಿರುತ್ತವೆ. ಅವರನ್ನು ಸ್ಮರಿಸುವುದರಿಂದ ನಾವು ಅವರೊಂದಿಗೆ ಶಾಶ್ವತವಾಗಿ ಸಂಪರ್ಕದಲ್ಲಿರುತ್ತೇವೆ. ಈ ಪಿತೃಪಕ್ಷದಲ್ಲಿ ಪೂರ್ವಜರನ್ನು ಸ್ಮರಿಸಿ ಗೌರವಿಸೋಣ.